ಎಲ್ಲರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ನಾವು ನೋಡಿದ್ವಿ ನಮ್ಮ ಮೆಚುರಿಟಿ ನಂಬರನ್ನು ನಾವು ತಿಳ್ಕೊಳ್ಳೋದು ಹೇಗೆ ಅಂತ. ಇವತ್ತಿನ ದಿವಸ ತಾವೆಲ್ಲ ಬರೆದಿಟ್ಕೊಂಡಿರ್ಬೋದು ಮೆಚುರಿಟಿ ನಂಬರ್ ತಮ್ಮದು ಯಾವುದು ಅಂತ. ಹಾಗಾದರೆ ಯಾವ ನಂಬರ್ ನಮ್ಮ ಮೆಚುರಿಟಿ ಲೆವೆಲ್ ಹೇಗಿದೆ ಅನ್ನೋದನ್ನು ಯಾವ ರೀತಿ ಸೂಚಿಸುತ್ತೆ ಅಂತ ನೋಡೋಣ. ಆದರೆ ಇದರಲ್ಲಿ ಒಂದು ಅಂಶನ ಗಮನದಲ್ಲಿಡಬೇಕು. ಇಲ್ಲಿ ಕೇವಲ ಒಂದು ಎರಡು ಮೂರು ಅಂಶಗಳನ್ನು ಅಷ್ಟೇ ಹೇಳುತ್ತೆ. ಯಾಕೆ ಅಂತಂದರೆ ಒಂದೊಂದು ಮೆಚುರಿಟಿ ನಂಬರ್ಗೆ ಹೇಳೋದಕ್ಕೆ ಹೋದರೆ ತುಂಬ ದೊಡ್ಡದಾಗುತ್ತೆ ವಿಡಿಯೋ, ಮತ್ತು ಒಂದೊಂದು ಮೆಚುರಿಟಿ ನಂಬರ್ಗೆ ಒಂದೊಂದು ವಿಡಿಯೋನ ಮಾಡಿಬಿಡ್ಬೋದು. ಅಷ್ಟೊಂದು ವಿಷಯಗಳು ಒಂದೊಂದು ನಂಬರಲ್ಲಿ ಅಡಗಿದೆ. ಆದರೆ ಕೆಲವೊಂದು ವಿಷಯಗಳನ್ನು ಮಾತ್ರ ಸ್ವಲ್ಪ ಮಹತ್ವದ್ದು ಅನಿಸುವಂತಹ ಒಂದೆರಡು ಪಾಯಿಂಟನ್ನು ತಗೊಂಡು ಅದನ್ನು ಮಾತ್ರ ಇಲ್ಲಿ ಹೇಳುತ್ತೆ. ಅದಕ್ಕೆ ನಂದು ಹೀಗಿಲ್ವಲ್ಲ, ನಂದು ಮೆಚುರಿಟಿ ನಂಬರ್ ಮೂರಾಗಿತ್ತು, ಆದರೆ ನಂದು ಹೀಗಿಲ್ವಲ್ಲ ಅಂತ ಅದರಲ್ಲಿ ಯೋಚನೆ ಮಾಡೋದು ಬೇಡ. ಯಾಕೆ ಅಂತಂದರೆ ಹಲವಾರು ವಿಷಯಗಳಲ್ಲಿ ಒಂದೆರಡು ವಿಷಯಗಳನ್ನು ಮಾತ್ರ ಹೇಳಿರುತ್ತೆ. ಅದಕ್ಕೆ ಈಗ ಮೆಚುರಿಟಿ ನಂಬರನ್ನು ನೋಡೋಣ ಒಂದೊಂದಾಗಿ. ಈಗ ಒಂದು ವೇಳೆ ತಮ್ಮ ಮೆಚುರಿಟಿ ನಂಬರ್ ಒಂದು ಬಂದಿದ್ದರೆ ಒಂದನೇ ನಂಬರ್ ಅವರು ಹೇಗಿರ್ತಾರೆ, ಆ ಒಂದು ಮೆಚುರಿಟಿ ಲೆವೆಲ್ ಅವರದ್ದು ಹೇಗಿರುತ್ತೆ? ಅವರು ಸ್ವಲ್ಪ ಕಾನ್ಫಿಡೆಂಟ್ ಆಗಿರುತ್ತಾರೆ ಮತ್ತು ಧೈರ್ಯಶಾಲಿಗಳಾಗಿರ್ತಾರೆ. ಯಾವುದನ್ನಾದರೂ ಬಂದರೆ ನಾನು ಎದುರಿಸ್ತೀನಿ, ಒಂಟಿಯಾಗಾದರೂ ಎದುರಿಸ್ತೀನಿ, ಮತ್ತು ನಾನು ಮುಂದಕ್ಕೆ ಹೋಗ್ತೀನಿ, ಈ ರೀತಿ ಅವರು ಆತ್ಮವಿಶ್ವಾಸವುಳ್ಳವರು ಮತ್ತು ಧೈರ್ಯವಂತರು ಆಗಿರ್ತಾರೆ. ಆದರೆ ಅವರಲ್ಲಿ ಒಂದು ಮುಖ್ಯವಾದ ಕೊರತೆ ಏನಂತಂದರೆ, ನಾನು ನನ್ನದು ನನ್ನ ವಿಚಾರವೇ ಮುಖ್ಯ ಅನ್ನುವಂಥದ್ದು ಅವ್ರದ್ದು ಇರುತ್ತೆ. ಈಗ ಯಾರಾದರೂ ಏನಾದರೂ ಒಂದು ಸಲಹೆ ಸೂಚನೆಗಳನ್ನ ಕೊಡ್ತಾರೆ ಅಥವಾ ಹೀಗೆ ಮಾಡಿದರೆ ಒಳ್ಳೆಯದು, ಆ ರೀತಿ ಮಾಡಿದರೆ ಒಳ್ಳೆಯದು ಅಂತ ಹೇಳ್ತಾರೆ. ಇವರು ಕೆಲವೊಮ್ಮೆ ಅವರನ್ನು ಖುಷಿಪಡಿಸೋದಕ್ಕೋಸ್ಕರ ಅಥವಾ ಅವರಿಗೆ ಸಮಾಧಾನಕ್ಕೋಸ್ಕರ ಹ್ಞೂ ಅಂತ ಹೇಳ್ತಾರೆ. ಆದರೆ ಅವರ ಒಳಗಿನಿಂದ ಒಪ್ಪಿರಲ್ಲ. ಆದರೆ ತಾವೇನು ಮಾಡಬೇಕೋ ಅದನ್ನೇ ಮಾಡ್ತಾ ಇರ್ತಾರೆ. ಒಂದನೇ ನಂಬರ್ ಅವರು ಯಾರ ಸಲಹೆ ಸೂಚನೆಗಳಿಗೂ ಅಷ್ಟೊಂದು ಪ್ರಾಮುಖ್ಯತೆ ಕೊಡಲ್ಲ. ಅದಕ್ಕೆ ಒಂದು ವೇಳೆ ಈ ಒಂದು ಕೊರತೆ ಇದ್ದರೆ ಆದಷ್ಟು ಅನ್ಯರ ಸಲಹೆ ಸೂಚನೆಗಳನ್ನು ಸ್ವೀಕರಿಸಿ ಅದಕ್ಕೂ ಅದನ್ನು ಸ್ವಲ್ಪ ಯೋಚನೆ ಮಾಡಿ ನಂತರ ಅದನ್ನು ಸಹ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು ಒಳ್ಳೆಯದು. ಇನ್ನು ಎರಡನೇ ನಂಬರ್ ಅವರು ಮೆಚುರಿಟಿ ನಂಬರ್ ಎರಡು ಬಂದಿದ್ದರೆ ಅವರು ಭಾಳಷ್ಟು ಕೇರಿಂಗ್ ನೇಚರ್ ಅವರಾಗಿರ್ತಾರೆ. ಅವರು ಒಂದು ವೇಳೆ ಮನೆಯಲ್ಲಿ ಹೂಗಿಡಗಳನ್ನು ಬೆಳೆಸಿದ್ರು ಅಥವಾ ಒಂದು ವೇಳೆ ತೋಟ ಈ ಥರ ಇದ್ರೂ ಸಹಿತ ಅದನ್ನು ಸಹಿತ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಅಥವಾ ಪ್ರಾಣಿಗಳು, ಮನುಷ್ಯರು ಎಲ್ಲರ ಬಗ್ಗೆನೂ ಅವರಿಗೆ ಒಂದು ಕೇರಿಂಗ್ ನೇಚರ್ ಇರುತ್ತೆ. ಅವ್ರನ್ನ ಒಂದು ಪ್ರೀತಿಯಿಂದ ಕೇರ್ ಮಾಡಿ ನೋಡ್ಕೊಳ್ಳುವಂಥದ್ದು, ಅವರ ಬಗೆಗೆ ಅವರ ಭಾವನೆಗಳಿಗೆ ಸ್ಪಂದಿಸುವಂಥದ್ದು ಇವರು ಮಾಡ್ತಾರೆ. ಆದರೆ ಇವರಿಗೆ ಒಂದು ಭಾವನಾತ್ಮಕ ಅಸಮತೋಲನ ಇರುತ್ತೆ, ಅಂದರೆ ಇಮೋ ಇಮೋಷ್ನಲ್ ಇಂಬ್ಯಾಲೆನ್ಸ್ ಇರುತ್ತೆ. ಯಾರಾದರೂ ಏನಾದರೂ ಹೇಳಿದಾಗ ಬೇಗ ಮೂಡ್ ಆಫ್ ಆಗಿಬಿಡ್ತಾರೆ, ಬೇಗ ಅಪ್ಸೆಟ್ ಆಗೋದು, ಬೇಗ ಮೂಡ್ ಆಫ್ ಆಗೋದು, ಬೇಗ ಇಮೋಷ್ನಲಿ ಹರ್ಟ್ ಆಗೋದು, ನೋವು ಮಾಡ್ಕೊಳ್ಳೋದು. ಯಾರಾದರೂ ಹೇಳಿದ ತಕ್ಷಣ ನೋವಾಗ್ಬಿಡುತ್ತೆ ಅವ್ರಿಗೆ. ಈ ರೀತಿ ಕೆಲವೊಂದು ಅವರ ಒಂದು ಮ್ಯಾಚುರಿಟಿ ಲೆವೆಲ್ ಒಂದು ಪ್ರಬುದ್ಧತೆಗೆ ಇದೊಂದು ತೊಡಕಾಗಿರುತ್ತೆ. ಅದಕ್ಕೋಸ್ಕರ ಅವರು ಒಂದು ಭಾವನಾತ್ಮಕ ಸಮತೋಲನವನ್ನು ಬೆಳೆಸ್ಕೊಂಡು ಹೋಗೋದನ್ನು ರೂಢಿಸ್ಕೊಳ್ಳೋದು ಒಳ್ಳೆಯದು. ಇನ್ನು ಮೆಚುರಿಟಿ ನಂಬರ್ ಮೂರು, ಇವರುಗಳು ಬಹಳಷ್ಟು ಕ್ಯೂರಿಯಾಸಿಟಿಯಲ್ಲಿರ್ತಾರೆ. ಅಂದರೆ ಒಂದು ದಿವಸ ಒಂದನ್ನು ತಿಳ್ಕೊಳ್ಳೋಣ, ಇನ್ನೊಂದು ದಿವಸ ಇನ್ನೊಂದನ್ನು ತಿಳ್ಕೊಳ್ಳೋಣ, ಹೀಗೆ ಹಲವಾರು ವಿಚಾರಗಳನ್ನು ಅವರು ತಿಳ್ಕೊಳ್ಳುವಂತಹ ಆಸಕ್ತಿಯನ್ನು ಹೊಂದಿರ್ತಾರೆ. ಅದಕ್ಕೆ ಪುಸ್ತಕಗಳನ್ನು ಓದೋದು, ಜನರ ಹತ್ರ ಹೋಗಿ ಭೇಟಿಯಾಗಿ ಆ ಒಂದು ವಿಚಾರಗಳನ್ನ ಡಿಸ್ಕಸ್ ಮಾಡೋದು, ಅವರಿಂದ ಅನೇಕ ಮಾಹಿತಿಗಳನ್ನ ಪಡೆಯೋದು, ಈ ರೀತಿ ಇವರಿಗೆ ತುಂಬ ಆಸಕ್ತಿ ಇರುತ್ತೆ. ಇವರಲ್ಲಿ ಜ್ಞಾನ ಸಾಕಷ್ಟು ಇರುತ್ತೆ, ಹಾಗೆ ಜೀವನದ ಅನುಭವಗಳೂ ಇರುತ್ತೆ. ಯಾರಿಗಾದರೂ ಮಾರ್ಗದರ್ಶನ ಬೇಕಾದರೆ ಇವರು ಒಂದು ಒಳ್ಳೆಯ ರೀತಿಯ ಮಾರ್ಗದರ್ಶನವನ್ನು ಮಾಡಬಲ್ಲರು, ವಿಷಯಗಳನ್ನು ತುಂಬ ಚೆನ್ನಾಗಿ ಹೇಳಬಲ್ಲರು, ಅಥವಾ ತಮ್ಮ ಅನುಭವಗಳಿಂದ ಅವರಿಗೆ ಬಹಳಷ್ಟು ವಿಚಾರಗಳನ್ನು ತಿಳಿಸ್ತಾರೆ ಮತ್ತು ಅವರನ್ನು ಮೋಟಿವೇಟ್ ಮಾಡ್ತಾರೆ. ಆದರೆ ಒಂದು ಪ್ರಬುದ್ಧತೆಯಲ್ಲಿ ಒಂದು ಏನು ಒಂದು ಕೊರತೆ ಕಾಣಿಸುತ್ತೆ ಅಂತಂದರೆ, ಇವರು ಯಾವುದೇ ಒಂದು ವಿಚಾರಗಳನ್ನು ಆಳವಾಗಿ ಹೋಗ್ತಕ್ಕಂಥದ್ದು ಅದನ್ನೆಲ್ಲ ಮಾಡ್ತಾರೆ. ಆದರೆ ಇವರಲ್ಲಿ ಒಂದು ಕೊರತೆಯ ಅನುಭವ ಏನಿರುತ್ತೆ ಅಂತಂದರೆ, ಇವರು ಯಾವುದನ್ನೂ ಸಹಿತ ಪೂರ್ತಿಯಾಗಿ ಮಾಡೋದಕ್ಕೆ ಇವರಿಗೆ ಸಾಧ್ಯ ಆಗಲ್ಲ, ಅಥವಾ ಆ ವಿಚಾರವನ್ನು ಜೀವನದಲ್ಲಿ ಅಳವಡಿಸ್ಕೊಂಡು ಅದನ್ನು ಒಂದು ಆ ಪ್ಲ್ಯಾನಿಂಗನ್ನು ಮುಂದೆ ತಗೊಂಡು ಹೋಗೋದು ಇವ್ರಿಗೆ ಸಾಧ್ಯ ಆಗಲ್ಲ. ಯಾಕೆ ಅಂತಂದರೆ ಇವರು ಹಲವಾರು ವಿಚಾರಗಳನ್ನ ತಿಳ್ಕೊಳ್ಳೋದ್ರಲ್ಲಿ ಇರ್ತಾರೆ. ಆದರೆ ಒಂದು ವಿಚಾರಗಳನ್ನ ತಿಳ್ಕೊಂಡು ಅದರಲ್ಲಿ ಆಳವಾಗಿದ್ದು ಮುಂದೆ ಹೋಗಿ ಜೀವನದಲ್ಲಿ ಏನಾದರೂ ಸಾಧನೆ ಮಾಡೋದು ಇವ್ರಿಗೆ ಸಾಧ್ಯವಾಗಲ್ಲ. ಯಾಕೆ ಅಂತಂದರೆ ಇವರು ಸ್ವಲ್ಪ ಅದನ್ನು ತಿಳ್ಕೊಳ್ಳೋಣ ಇದನ್ನು ತಿಳ್ಕೊಳ್ಳೋಣ ಅಂತ ತಿಳ್ಕೊಳ್ಳೋದ್ರಲ್ಲಿ ವ್ಯಸ್ತರಾಗಿರ್ತಾರೆ. ಆದರೆ ಅದನ್ನು ಪ್ರಾಕ್ಟಿಕಲಲ್ಲಿ ತರೋವಾಗ ಇವರಿಗೇನಾಗುತ್ತೆ ಅಂತಂದರೆ ಅದು ಬೋರಿಂಗ್ ಅನಿಸುತ್ತೆ. ಅಂದರೆ ಮತ್ತೊಂದು ವಿಚಾರ ಇದೆಯಲ್ಲ ಅದನ್ನು ನೋಡಿಬಿಡೋಣ, ಮತ್ತೊಂದು ವಿಚಾರ ಇದೆಯಲ್ಲ ಅದನ್ನು ನೋಡಿಬಿಡೋಣ, ಈ ರೀತಿ ಇವರು ಹೋಗ್ತಾ ಇರ್ತಾರೆ. ಇದರಿಂದ ಇವರ ಸಾಧನೆಗೆ ಇವರಿಗೆ ಭಾಳಷ್ಟು ಜ್ಞಾನ ಇದ್ದರೂ ಸಹಿತ, ಭಾಳಷ್ಟು ಅನುಭವಗಳಿದ್ದರೂ ಸಹಿತ ಜೀವನದ ಸಾಧನೆಯಲ್ಲಿ ಸಮಸ್ಯೆಗಳಾಗುತ್ತೆ.
ಇನ್ನು ನಾಲ್ಕನೆಯ ನಂಬರ್ ಯಾರ್ದಾದರೂ maturity number ಆಗಿದ್ದಿದ್ರೆ ಅಥವಾ ನಾಲ್ಕನೆಯ ನಂಬರ್ ಪ್ರಬುದ್ಧತೆಯ ನಂಬರ್ ಬಂದಿದ್ದರೆ ಅವರು ವ್ಯಕ್ತಿಗಳನ್ನು ಅಳೆಯುವಲ್ಲಿ ತುಂಬ ಬುದ್ಧಿಶಾಲಿಗಳಾಗಿರ್ತಾರೆ. ನೋಡಿದ ತಕ್ಷಣ ಈ ವ್ಯಕ್ತಿಗಳು ಹೀಗೆ, ಒಬ್ಬರನ್ನು ತುಂಬ ಚೆನ್ನಾಗಿ ಇವರು ಅನಲೈಸ್ ಮಾಡಬಲ್ಲರು, ಇವರ ವಿಚಾರ ಹೀಗೆ, ಇವರ ಮಾತುಗಳು ಹೀಗೆ, ಇವರ ಜೀವನ ಹೀಗಿರುತ್ತೆ ಅಂತ ಅವರನ್ನು ಒಂದು ನೋಡಿದ ತಕ್ಷಣ, ಅವ್ರ ಜೊತೆ ಒಂದೆರಡು ಮಾತನಾಡಿದ ತಕ್ಷಣ, ಅವ್ರ ಹತ್ರ ಬೆರೆತ ತಕ್ಷಣ ಇವ್ರಿಗೆ ಗೊತ್ತಾಗ್ಬಿಡುತ್ತೆ. ಅಂದರೆ ಅಷ್ಟು ಬೇಗ ಒಬ್ಬ ವ್ಯಕ್ತಿಯನ್ನು ಇವರು ಅಳೆಯಬಲ್ಲರು, ಗುರುತಿಸಬಲ್ಲರು, ಆ ವ್ಯಕ್ತಿಯ ಬಗ್ಗೆ ತಿಳ್ಕೊಳ್ಬಲ್ಲರು. ಇಂಥ ಒಂದು ವಿಶೇಷ ಸಾಮರ್ಥ್ಯ ಇರುವಂಥ ಇವರಿಗೆ ಆ ಒಂದು ಕೊರತೆ ಏನು ಕಾಣತ್ತಪ್ಪ ಅಂದರೆ, ನನ್ನ ಜೀವನ ಅಂದರೆ ಅವರ ಸ್ವಯಂ ಜೀವನವನ್ನು ತೆಗೆದುಕೊಂಡಾಗ, ಅವರ ಸ್ವಯಂ ಒಂದು ವೈಯಕ್ತಿಕ ಜೀವನವನ್ನು ತೆಗೆದುಕೊಂಡಾಗ ಅವರು ಕನ್ಫ್ಯೂಷನಲ್ಲಿ ಬಂದುಬಿಡ್ತಾರೆ. ಅಂದರೆ ನಾನು ಇದನ್ನು ಮಾಡೋದಾ, ಅದನ್ನು ಮಾಡೋದಾ, ಹಾಗೆ ಮಾಡೋದಾ, ಹೀಗೆ ಮಾಡೋದಾ, ಹಾಗೆ ಹೇಳೋದಾ, ಹೀಗೆ ಹೇಳೋದಾ. ಆದರೆ ಒಂದು ಸಾರಿ ಅವರಿಗೆ ಸ್ಪಷ್ಟವಾಯಿತು ಅಂತಂದರೆ ಅವರು ಅದರಲ್ಲಿ ಮುನ್ನಡೀತಾರೆ. ಅಂದರೆ ಅಲ್ಲಿ ಆಗ ಅವರಿಗೆ ಕನ್ಫ್ಯೂಷನ್ ಆಗಲಿ ಅಥವಾ ಏನಾದರೂ ಗೊಂದಲಗಳಾಗಲಿ ಬರಲ್ಲ. ಆದರೆ ಯಾವಾಗ ಅವರ ಒಂದು ವೈಯಕ್ತಿಕ ಜೀವನ ಅನ್ನೋದು ಬರುತ್ತೆ, ಅಲ್ಲಿ ಒಂದು ನಿರ್ಣಯ ತೆಗೆದುಕೊಳ್ಳುವಾಗ ಸಾಕಷ್ಟು ಗೊಂದಲದಲ್ಲಿ ಬರ್ತಾರೆ. ಇದು ಅವರ ಒಂದು ಜೀವನದಲ್ಲಿ ಸಾಕಷ್ಟು ವಿಚಾರಗಳಲ್ಲಿ ಅವರಿಗೆ ವಿಳಂಬವನ್ನು ಮತ್ತು ಸಾಧನೆಯಲ್ಲಿ ತೊಡಕನ್ನು ಉಂಟು ಮಾಡುತ್ತೆ. ಆದರೆ ವ್ಯಕ್ತಿಗಳನ್ನು ಅನಲೈಸ್ ಮಾಡುವಲ್ಲಿ ಇವರು ಬಹಳಷ್ಟು ಬುದ್ಧಿವಂತರಾಗಿರ್ತಾರೆ. ಇಂಥವರಿಗೆ ಒಂದು ಒಳ್ಳೆಯ ಒಂದು ರಿಸರ್ಚ್ ಫೀಲ್ಡು ಅಥವಾ ಯಾವುದಾದ್ರೂ ಒಂದು ಈಗ ಕ್ರಿಮಿನಲ್ ವಿಚಾರಗಳನ್ನ ಅದರಲ್ಲಿ ಕಂಡು ಹಿಡಿಯೋದು, ಈ ಥರದ್ರಲ್ಲಿ ಬಹಳಷ್ಟು ಇವರು ಬುದ್ಧಿವಂತರಾಗಿರ್ತಾರೆ. ಇನ್ನು ಐದನೇ ನಂಬರ್, ಐದನೇ ನಂಬರ್ ಅವ್ರ ಹತ್ರ ಕಲ್ತ್ಕೊಳ್ಬೇಕು ಕಮ್ಯುನಿಕೇಷನ್ ಸ್ಕಿಲ್. ಇವರಿಗೆ ತುಂಬ ಚೆನ್ನಾಗಿ ಇನ್ನೊಬ್ಬರ ಜೊತೆ ಕಮ್ಯುನಿಕೇಟ್ ಮಾಡೋದು ಬರುತ್ತೆ. ಒಂದು ಒಳ್ಳೆ ಸೋಷಿಯಲ್ ನೇಚರನ್ನು ಹೊಂದಿರೋವಂಥವ್ರಾಗಿರ್ತಾರೆ. ಯಾರಿಗಾದರೂ ಎಕ್ಸ್ಪ್ರೆಸ್ ಮಾಡೋಕ್ಕೆ ಬರಲ್ಲ ಅಥವಾ ತಮ್ಮ ಭಾವನೆಗಳನ್ನ ಶೇರ್ ಮಾಡ್ಕೊಳ್ಳೋಕೆ ಬರಲ್ಲ, ಇವ್ರ ಹತ್ರ ಬೆರೆತ್ರೆ ಇವರು ಸ್ವಲ್ಪ ಟೈಮು ಬಹಳ ಬೇಗ ಅವುಗಳನ್ನೆಲ್ಲ ಕಲ್ತ್ಕೊಳ್ತಾರೆ. ಅಂತಹ ಒಂದು ವಿಶೇಷವಾದಂತಹ ಸಾಮರ್ಥ್ಯ, ವಿಶೇಷವಾದಂತಹ ಒಂದು ಸ್ವಭಾವ ಇವರಲ್ಲಿರುತ್ತೆ. ಆದರೆ ಇವ್ರ ಹತ್ರ ಮುಖ್ಯವಾಗಿ ಏನು ಮಾಡ್ತಾರೆ ಅಂದರೆ ಕಂಪೇರ್ ಮಾಡ್ಕೊಳ್ತಾರೆ. ಅವ್ರ ಹತ್ರ ಅದಿದೆ, ಇವ್ರ ಹತ್ರ ಇದಿದೆ, ಆದರೆ ನನ್ನ ಹತ್ರ ಇಲ್ಲ, ಹೀಗೆ ಕಂಪೇರ್ ಮಾಡಿಕೊಂಡು ಇವರು ದುಃಖಕ್ಕೆ ಒಳಗಾಗ್ತಾರೆ. ಅದಕ್ಕೆ ಇವರು ತಮ್ಮ ಒಂದು ಸಾಮರ್ಥ್ಯ ಏನಿರುತ್ತೋ ಅದರ ಮೇಲೆ ಗಮನ ಕೊಟ್ಟು ಮುನ್ನಡೆತರೆ ಮತ್ತು ತಮ್ಮ ಒಂದು ಈ ಕೊರತೆಯನ್ನು ಹೋಗಲಾಡಿಸ್ಕೊಂಡ್ರೆ ಬಹಳ ಒಬ್ಬ ಯಶಸ್ವಿ ವ್ಯಕ್ತಿಯಾಗಿ ಬೆಳೀತಾರೆ. ಇನ್ನು ಆರನೆಯ ನಂಬರ್ maturity number ಆಗಿದ್ದರೆ ಇವರಿಗೆ ಸ್ವಲ್ಪ ಎಂಟರ್ಟೈನ್ಮೆಂಟ್ ಇಷ್ಟ. ಸುಮ್ಮನೆ ಕೂತ್ಕೊಳ್ಳೋದು ಇದೆಲ್ಲ ಇವ್ರಿಗೆ ಬೋರಿಂಗು. ಎಲ್ಲಾದರೂ ಸುತ್ತಾಡಿದೆ, ಪಿಕ್ನಿಕ್ ಹೋದೆ, ಏನಾದರೂ ಒಳ್ಳೊಳ್ಳೆ ಪ್ಲೇಸ್ಗಳಿಗೆ ಹೋದೆ, ಒಳ್ಳೊಳ್ಳೆ ಊಟ ಮಾಡಿದೆ, ಒಳ್ಳೊಳ್ಳೆ ಬಟ್ಟೆ ತರಿಸ್ದೆ, ಇವರಿಗೆ ಹೀಗೆ ಸ್ವಲ್ಪ ಫ್ರೀಯಾಗಿ ಇರೋದು ತುಂಬ ಇಷ್ಟ ಆಗುತ್ತೆ.
ಜೊತೆಯಲ್ಲಿ ಇವರು ತಮ್ಮ ಒಂದು ಜೊತೆಗಿರೋರ್ನು ಸಹಿತ ಆ ರೀತಿಯಾಗಿ ಇಟ್ಕೊಳ್ಳೋದಕ್ಕೆ ಬಯಸ್ತಾರೆ. ಜೊತೆಗೆ ಇವರು ಸಹ ಪ್ರೀತಿಯಿಂದ ಇರೋದಕ್ಕೆ, ಖುಷಿಯಿಂದ ಇರೋದಕ್ಕೆ ಬಹಳ ಇಷ್ಟಪಡ್ತಾರೆ. ಇವ್ರಿಗೆ ಯಾವತ್ತೂ ಖುಷಿ ಖುಷಿಯಾಗಿರಬೇಕು, ಲೈಫ್ ಬೋರಿಂಗ್ ಇರಬಾರ್ದು, ಎಂಟರ್ಟೈನ್ಮೆಂಟು ಸಿಗ್ತಾ ಇರಬೇಕು, ಈ ರೀತಿ ನೇಚರ್ ಆಗಿರ್ತಾರೆ. ಎಂಥ ದುಃಖಿ ವ್ಯಕ್ತಿಗಳನ್ನಾದರೂ ಇವ್ರ ಹತ್ರ ಬಿಟ್ಟರೆ ಅವರೂ ಸಹಿತ ಖುಷಿ ಪಡ್ತಾರೆ, ಸುಖಿಗಳಾಗ್ತಾರೆ. ಆದರೆ ಇವರ ಒಂದು ನೇಚರೇ ಈ ರೀತಿ ವಾತಾವರಣ ಅವ್ರಿಗೆ ಸಿಗಲಿಲ್ಲ ಅಂತಂದರೆ, ಈ ರೀತಿಯ ವ್ಯಕ್ತಿಗಳು ಸಿಗಲಿಲ್ಲ ಅಂತಂದರೆ ಅವರಿಗೆ ಲೈಫ್ ತುಂಬ ಬೋರಿಂಗ್ ಆಗಿರುತ್ತೆ, ತುಂಬ ಅಪ್ಸೆಟ್ ಆಗಿಬಿಡ್ತಾರೆ, ಮತ್ತು ಡಿಸ್ಟರ್ಬ್ ಆಗಿಬಿಡ್ತಾರೆ. ಅದಕ್ಕೆ ಅವರು ಸದಾ ತಮ್ಮ ಸುತ್ತಮುತ್ತಲು ಈ ರೀತಿಯವರ ಇರುವಿಕೆಯನ್ನು ಸಹ ಬಯಸ್ತಾ ಇರ್ತಾರೆ. ಆದರೆ ಇಂತಹ ಸಿಚುವೇಷನಲ್ಲೂ ಸಹಿತ ತಮ್ಮನ್ನು ತಾವು ಸ್ವಲ್ಪ ಬದಲಾಯಿಸ್ಕೊಂಡು ಹೋದಲ್ಲಿ ಇವರ ಒಂದು ಹತ್ರ ಎಂಥ ವ್ಯಕ್ತಿಗಳಿದ್ದರೂ ಅಂಥವ್ರನ್ನೂ ಸಹಿತ ಇವರು ದುಃಖದಿಂದ ಪಾರು ಮಾಡಬಲ್ಲರು. ಅಂಥ ಒಂದು ವಿಶೇಷ ಸಾಮರ್ಥ್ಯ ಇವರಿಗಿದೆ. ಇನ್ನು ಏಳನೇ ನಂಬರ್ maturity number ಆಗಿದ್ದರೆ, ಏಳನೇ ನಂಬರ್ maturity number ಇರ್ತಕ್ಕಂಥವ್ರು ಭಾಳಷ್ಟು ಒಂಟಿಯಾಗಿರೋದಕ್ಕೆ ಬಯಸ್ತಾರೆ. ಅಂದರೆ ಇವರು ಇಂಟ್ರೋವರ್ಟ್, ತಮಗೆ ತಾವೇ ಯೋಚನೆ ಮಾಡೋದು, ತಮಗೆ ತಾವೇ ಏನನ್ನಾದರೂ ಬರೀತಾ ಇರೋದು, ತಮಗೆ ತಿಳಿದ ಹಾಗೆ ಒಂದು ಹೋಲಿ ಪ್ಲೇಸಲ್ಲಿ ಹೋಗಿ ಬರೋದು, ಇವರಿಗೆ ಆಧ್ಯಾತ್ಮಿಕತೆಯೂ ಇಷ್ಟ ಆಗುತ್ತೆ. ಆದರೆ ಇವರು ಒಂದು ವೈಯಕ್ತಿಕ ಜೀವನ, ಸಾಮಾಜಿಕ ಜೀವನ, ಒಂದು ಸಂಬಂಧದಲ್ಲಿ ಜೀವನ ಅಂತ ಬಂದಾಗ ಅವ್ರ ಜೊತೆ ಬೆರೆಯೋದಕ್ಕೆ ತುಂಬ ಕಷ್ಟಪಡ್ತಿರ್ತಾರೆ. ಯಾಕೆ ಅಂತಂದರೆ ಇವ್ರಿಗೆ ಒಂಟಿ ಆಗಿರೋದಕ್ಕಿಷ್ಟ, ಇವ್ರಿಗೆ ಡಿಸ್ಟರ್ಬ್ ಆಗಬಾರ್ದು. ಯಾರಾದರೂ ಏನಾದರೂ ಹೇಳಿದ್ರೆ ಅಲ್ಲಿ ಹೋಗೋಣ, ಇಲ್ಲಿ ಹೋಗೋಣ, ಅದು ಮಾಡೋಣ, ಇದು ಮಾಡೋಣ, ಇವ್ರಿಗೆ ಬೋರಿಂಗ್ ಆಗಿರುತ್ತೆ. ಅದಕ್ಕೆ ಕೆಲವೊಂದು ಸಾರಿ ಇವರು ಒಂದು ಫ್ಯಾಮಿಲಿ ಮ್ಯಾನ್ ಅಥವಾ ಒಂದು ಸಮಾಜದಲ್ಲಿ ಆಗಲಿ ಅಥವಾ ಸಂಬಂಧದಲ್ಲಿ ಆಗಲಿ ಬಹಳಷ್ಟು ಬೆರೆತುಕೊಳ್ಳುವಂತಹ ವ್ಯಕ್ತಿ ಅಲ್ಲ ಅಂತ ಜನ ಇವರನ್ನು ಹೇಳೋದಕ್ಕೆ ಪ್ರಾರಂಭ ಮಾಡ್ತಾರೆ. ಅದಕ್ಕೆ ಸ್ವಲ್ಪ ಇವರು ತಮ್ಮ ಒಂದು ಆ ನೇಚರ್ ಜೊತೆಗೆ ಏನೊಂದು ನಾನು ಇರಬೇಕು, ಒಂಟಿಯಾಗಿರಬೇಕು ಅಥವಾ ಒಂಟಿಯಾಗಿ ಏನಾದರೂ ಅಧ್ಯಯನ ಮಾಡಬೇಕು, ತಿಳ್ಕೊಳ್ಬೇಕು, ಸಾಧನೆ ಮಾಡಬೇಕು, ಇದೆಲ್ಲದರ ಜೊತೆಗೆ ಸ್ವಲ್ಪ ಬೆರೆಯುವಂತಹ ನೇಚರನ್ನು ಅಳವಡಿಸ್ಕೊಂಡ್ರೆ ತುಂಬ ಒಳ್ಳೆಯದು. ಜೊತೆಗೆ ಎಂಟನೇ ನಂಬರ್, ಇವರು ತುಂಬ ಪರಿಶ್ರಮ ಜೀವಿಗಳು. ಇವ್ರ ಹತ್ರ ಕಲಿಬೇಕು ಪರಿಶ್ರಮ ಅಂತಂದರೆ ಏನು ಅಂತ. ಇವರು ಅಷ್ಟು ತಮ್ಮ ಎಲ್ಲ ಎಫರ್ಟನ್ನು ಹಾಕ್ತಾರೆ. ಮತ್ತು ಇವರು ತುಂಬ ಲಾಯಲ್ ಆಗಿರ್ತಾರೆ. ಇವ್ರಿಗೆ ಮೋಸ ಮಾಡೋದು, ಕಪಟ, ವಂಚನೆ ಇದೆಲ್ಲ ಇಷ್ಟ ಆಗಲ್ಲ. ಈ ರೀತಿ ವ್ಯಕ್ತಿಗಳ ಹತ್ರ ನ್ಯಾಯಸಮ್ಮತವಾಗಿ ಜೀವನ ಮಾಡೋದು ಹೇಗೆ, ಪರಿಶ್ರಮ ಪಡೋದು ಹೇಗೆ ಅನ್ನೋದನ್ನು ತುಂಬ ಚೆನ್ನಾಗಿ ಕಲಿಬೋದು.
ಆದರೆ ಈ ವ್ಯಕ್ತಿಗಳ ಹತ್ರ ಒಂದು ಸಮಸ್ಯೆ ಇರುತ್ತೆ. ಇಷ್ಟೆಲ್ಲ ಪರಿಶ್ರಮ ಪಟ್ಟು ಇಷ್ಟೆಲ್ಲವನ್ನು ಮಾಡಿದರೂ ಸಹಿತವಾಗಿ ಇವರು ಒಳಗಡೆ ಕೊರಗ್ತಾರೆ. ಯಾಕೆ ಅಂತಂದರೆ ಇವರ ಜೀವನದಲ್ಲಿ ಇವರುಗಳು ತಮ್ಮ ಒಂದು ಸಾಮರ್ಥ್ಯಕ್ಕೆ ತಕ್ಕಂತೆ ಬೆಲೆ ಸಿಗದೇ ಇದ್ದಾಗ ಅಥವಾ ಇವರಿಗೆ ಆ ಒಂದು ಗೌರವ ಕೊಡದೇ ಇದ್ದಾಗ, ಮತ್ತು ಇವರು ಭಾಳಷ್ಟು ಬೇರೆಯವರನ್ನು ಬೇಗನೆ ನಂಬಿಬಿಡ್ತಾರೆ. ಅದಕ್ಕೆ ಭಾಳಷ್ಟು ಕೆಲವೊಂದು ಸಾರಿ ಇವರು ಬೇಸರಕ್ಕೆ ಒಳಗಾಗುವಂಥ ಸಂದರ್ಭ ಆಗುತ್ತೆ. ಅಂದರೆ ಯಾರನ್ನಾದರೂ ಭಾಳ ಬೇಗ ಇವರು ಯಾರಿಂದನಾದರೂ ಮೋಸ ಹೋಗ್ತಾರೆ. ಅದಕ್ಕೆ ಇವರು ಭಾಳ ಬೇಗ ಆ ಥರ ನಂಬುವಂತಹ ಗುಣವನ್ನಾಗಲಿ ಅಥವಾ ಯಾರಾದರೂ ಒಂದು ತಮ್ಮ ಬಗ್ಗೆ ಏನಾದರೂ ಹೇಳಿದ ತಕ್ಷಣ ಅಪ್ಸೆಟ್ ಆಗೋದಾಗಲಿ, ಈ ಒಂದು ನೇಚರಿಂದ ಹೊರ ಬರಬೇಕು. ಮತ್ತು ತಮ್ಮ ಪರಿಶ್ರಮ, ತಮ್ಮ ಒಂದು ಸಾಮರ್ಥ್ಯಕ್ಕೆ ಬೆಲೆ ಇದೆ ಅಂತ ನಮಗೆ ಇಟ್ಟು ಮುಂದೆ ಮುನ್ನಡೆದಲ್ಲಿ ಇವರನ್ನು ಯಾರೂ ಸಹಿತ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ. ಹಾಗೆಯೇ ಒಂಬತ್ತನೆಯ ನಂಬರ್ maturity number ಆಗಿದ್ದರೆ ಇವರ ಹತ್ರ ತುಂಬ ಒಂದು ಎನರ್ಜಿ ಇರುತ್ತೆ. ಎಂತಹ ಒಂದು ಲೇಜಿ ಮನುಷ್ಯನ ಹತ್ರ ಮನುಷ್ಯನನ್ನಾದರೂ ಇವ್ರ ಹತ್ರ ಬಿಟ್ಬಿಟ್ರೆ ತುಂಬ ಆ್ಯಕ್ಟಿವ್ ಆಗಿಬಿಡ್ತಾರೆ. ಯಾಕೆ ಅಂತಂದರೆ ಅವರು ಇವರನ್ನು ಸುಮ್ಮನೆ ಕೂತ್ಕೊಳ್ಳೋದಕ್ಕೆ ಬಿಡಲ್ಲ. ಇವರಿಗೆ ಸದಾ ಏನಾದರೂ ಒಂದು ಕ್ರಿಯಾಶೀಲ ಚಟುವಟಿಕೆಗಳಲ್ಲಿ ತೊಡ್ಕೊಳ್ಳೋದು ತುಂಬ ಇಷ್ಟ ಆಗುತ್ತೆ. ತುಂಬ ಇವರು ಎನರ್ಜೆಟಿಕ್ ಇರ್ತಾರೆ. ಹಾಗೆ ಬೇರೆಯವರನ್ನು ಸಹಿತ ಆ ರೀತಿ ಎನರ್ಜೆಟಿಕ್ ಆಗಿ ಇವರು ರೂಢಿಸ್ಬಿಡ್ತಾರೆ. ಏನನ್ನಾದರೂ ಯಾರಾದರೂ ತುಂಬ ಲೇಜಿ ಆಗಿದ್ದರೆ ಅಥವಾ ಬೇಜಾರಿನಲ್ಲಿದ್ದರೆ ಇವ್ರ ಸ ಇವ್ರ ಹತ್ರ ತುಂಬ ಒಂದು ಒಳ್ಳೊಳ್ಳೆಯ ಟ್ರಿಕ್ಸ್ ಇದೆ ಎನರ್ಜೆಟಿಕ್ ಹೇಗಾಗಬೇಕು ಅಂತ. ಅಂತ ಒಂದು ವಿಶೇಷ ನೇಚರ್, ವಿಶೇಷ ಸ್ವಭಾವ, ಸಾಮರ್ಥ್ಯ ಇವರಲ್ಲಿರುತ್ತೆ. ಆದರೆ ಇಂಥ ವ್ಯಕ್ತಿಗಳು ತಮ್ಮ ಎನರ್ಜಿಯನ್ನು ಯಾವ ಥರ ಒಂದು ತೊಡಗಿಸ್ಕೊಳ್ಬೇಕು, ಅದನ್ನು ಉಪಯೋಗಿಸ್ಬೇಕು ಅಂತ ಗೊತ್ತಿಲ್ಲ ಅಂತಂದರೆ ಇವರು ತಮ್ಮ ಸಾಮರ್ಥ್ಯವನ್ನು ವೇಸ್ಟ್ ಮಾಡ್ಕೊಳ್ತಾರೆ. ಇವರು ಏನಾಗ್ಬಿಡುತ್ತೆ ಅಂತಂದರೆ ಕೆಲವೊಂದು ಸಾರಿ ಕೆಲವರ ಹತ್ರ ಅವರ ಒಂದು ಸಾಮರ್ಥ್ಯವನ್ನು, ಪ್ರತಿಭೆಯನ್ನು ಗುರುತಿಸಿಲ್ಲ ಅಂತ ತಕ್ಷಣ ಅವರಿಗೆ ತುಂಬ ಕೋಪ ಬಂದುಬಿಡತ್ತೆ. ಅಂದರೆ ಅವರಿಗೆ ಸ್ವಲ್ಪ ಗೌರವ ಕೊಟ್ಟಿಲ್ಲ ಅಥವಾ ಅವರಿಗೆ ಇಂಪಾರ್ಟೆನ್ಸ್ ಕೊಟ್ಟಿಲ್ಲ ಅಂತಂದರೆ ಅಂಥವ್ರ ಬಗ್ಗೆ ಇವರು ತುಂಬ ಬೇಗ ಕೋಪಗೊಳ್ತಾರೆ. ಈ ರೀತಿ ತುಂಬ ಒಂದೊಂದು ಸಾರಿ ಬೇಗ ಕೋಪಗೊಳ್ತಕ್ಕಂಥದ್ದು, ಬೇಗ ರಿಯಾಕ್ಟ್ ಮಾಡ್ತಕ್ಕಂಥದ್ದು, ಅಥವಾ ನೇರವಾಗಿ ಯಾರು ಇದ್ದಾರೋ ಇಲ್ಲೋ ಅಂತ ನೋಡಲ್ಲ, ನೇರವಾಗಿ ಹೇಳಿಬಿಡೋದು, ಈ ರೀತಿ ಸ್ವಭಾವ ಇವ್ರದ್ದಿರುತ್ತೆ. ಇದನ್ನು ಹೊರತುಪಡಿಸ್ಕೊಂಡು ಅಥವಾ ದೂರ ಮಾಡಿಕೊಂಡು ಮುನ್ನಡೆದಲ್ಲಿ ಇವರಿಗೆ ಇವರು ಬಹಳಷ್ಟು ಜೀವನದಲ್ಲಿ ಸಾಧಿಸಬಲ್ಲರು. ಈ ರೀತಿ ಆ ಒಂದರಿಂದ ಒಂಬತ್ತನೆಯ ನಂಬರ್ ಒಂದು maturity number ನಮ್ಮ ಜೀವನದಲ್ಲಿ ಇರುತ್ತೆ. ಇದರ ಹೊರತಾಗಿಯೂ ಕೆಲವೊಂದಿಷ್ಟು ವಿಷಯಗಳಿದೆ ಪ್ರತಿಯೊಂದು ನಂಬರ್ನಲ್ಲಿ, ಆದರೆ ಮುಖ್ಯವಾದಂತಹ ಕೆಲವೊಂದು ವಿಚಾರಗಳನ್ನು ಮಾತ್ರ ಇಲ್ಲಿ ತಿಳಿಸಲಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಧನ್ಯವಾದಗಳು.